ನಮಸ್ಕಾರ
ಸರ್. ನಮಸ್ಕಾರ, ನಾನು GG ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಮಿಡಿ ಕಿಲಾಡಿಯಿಂದ ಫೇಮು, ಜೊತೆಗೆ ಕೆ ಜಿ ಎಫ್ ಫೇಮ್ ಅಂತ ಹೇಳ್ಬೋದು. ನಮಸ್ತೆ.
ಓಕೆ, GG govindegowda ಶಾರ್ಟಾಗೆಲ್ಲ GG ಅಂತ ಕರೀತಾರೆ.
ಹೌದು ಸರ್.
ಇಂಡಸ್ಟ್ರಿನಲ್ಲಿ ನಿಮ್ಮದೇ ಆದ ಒಂದು ಛಾಪನ್ನು ಮೂಡಿಸ್ಕೊಂಡಿದ್ದೀರಾ.
ಹಾಂ ಸರ್.
ಹೇಗೆ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದೆ ಹೇಗೆ ಅಂತ?
ಇಲ್ಲ, ಅದು ನಿಮ್ಮ ಪ್ರೀತಿ ಸರ್, ಛಾಪ್ ಮೂಡಿಸಿಕೊಂಡಿದ್ದೀನಿ ಅನ್ನೋದು. ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು ಆ್ಯಕ್ಚುಲಿ ನಾವು ರಂಗಭೂಮಿ ಹಿನ್ನೆಲೆಯಿಂದ ಬಂದಿರೋನು. ಸೊ ನಾನು ಟೂ ತೌಸಂಡ್ ಫೋರಲ್ಲೇ ಬೆಂಗಳೂರಿಗೆ ಬಂದು ಅವಾಗಿಂದ ರಂಗಭೂಮಿಯಲ್ಲಿ ತೊಡಸ್ಕೊಂಡಿದ್ದೆ. ಜೊತೆಗೆ ಡಿಸ್ಟೆನ್ಸ್ ಎಜುಕೇಷನ್ ಎಮ್ ಎ ಮಾಡ್ತಾಯಿದ್ದೆ. ಅದ್ರ ಜೊತೆ ಜೊತೆಗೆ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಆ ಸಿನಿಮಾಗೂ ಟ್ರೈ ಮಾಡ್ತಾಯಿದ್ದೆ. ನನಗೆ ಮೊದಲನೇ ಗುರುಗಳಾಗಿ ವಿ ಮನೋಹರ್ ಅವರು ಮ್ಯೂಸಿಕ್ ಡೈರೆಕ್ಟ್ರು. ಸೊ ಅವ್ರ ಹತ್ರ ನಾನು ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ದೆ. ಅವರಿಂದ ಜಗ್ಗಣ್ಣವ್ರ ಪರಿಚಯ ಆಯಿತು. ಜಗ್ಗಣ್ಣವ್ರ ಸಿನಿಮಾಗಳಿಗೆ ಕೆಲಸ ಕೆಲಸ ಮಾಡಿದೆ. ಆಮೇಲೆ ಜಗ್ಗಣ್ಣವರು ನಮಗೆ ಕೆಲವು ವ್ಯವಸ್ಥೆಗಳನ್ನ ಮಾಡಿಕೊಟ್ರು ಅವಾಗಿರೋದಕ್ಕೆ. ಸೊ ಅಲ್ಲಿಂದ ನನಗೆ ಸಿನಿಮಾ ಲಿಂಕ್ ಬೆಳೆದು ಅಸಿಸ್ಟೆಂಟು ಅಸೋಸಿಯೇಟಾಗಿ ಬೆಳೆದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಬಂದು ಡೈರೆಕ್ಷನ್ನು ಮಾಡಿ, ಸೊ ಹಾಗೆ ಲಿಂಕ್ ಬೆಳೆದ ನಾನು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನನಗೆ ಕಾಮಿಡಿ ಕಿಲಾಡಿ ಆಡಿಷನ್ ಸೆಲೆಕ್ಟ್ ಆಗಿ ಆರ್ಟಿಸ್ಟ್ ಆಗಿ ಅಲ್ಲಿಂದ ಫೇಮ್ ಆಯಿತು ಸರ್.
ಓಕೆ, ಮೊದಲನೇ ಸಿನಿಮಾ
ಹಾಂ
ರಂಗಭೂಮಿಯಿಂದ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದು ಹೇಗೆ ಹೇಗಿತ್ತು ಅನುಭವ ನಿಮಗೆ?
ಹೌದು. ಮೊದಲನೇ ಸಿನಿಮಾ ಬಂದು ನಂದು ಅಭಿಮಾನಿ ಅಂತ ಒಂದು ಮಾಡಿದ್ವಿ. ಅದು ಅದರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ವರ್ಕ್ ಮಾಡ್ತಾಯಿದ್ದೆ. ಜೊತೆಗೆ ಆ ಇಡೀ ಸಿನಿಮಾಗೆ ಲಿರಿಕ್ಸ್ ಬರೆದೆ ನಾನು, ಆರು ಸಾಂಗ್ ಬರೆದೆ, ಪ್ರವೀಣ್ ಅಂತ ನಿರ್ದೇಶಕರದು. ಸೊ ಅಲ್ಲಿ ಅವರು ಫಸ್ಟ್ ಟೈಮ್ ಆ್ಯಕ್ಟು ಮಾಡಿಸಿದ್ರು ನನಗೆ ಆ್ಯಕ್ಚುಲಿ. ಸೊ ಅಲ್ಲಿ ರಂಗಾಯಣ ರಘು ಸರ್ ಜೊತೆ ಆ್ಯಕ್ಟ್ ಮಾಡೋ ಒಂದು ಚಾನ್ಸ್ ಇತ್ತು ನನಗೆ ಫಸ್ಟು. ಸೊ ಅದು ಒಂದು ಭಯನೂ ಇತ್ತು, ಜೊತೆ ಖುಷಿನೂ ಇತ್ತು. ಯಾಕಂದರೆ ಅದೇ ಏಮ್ ಆಗಿತ್ತು ಏಮ್ ಆಗಿದ್ದರಿಂದ ನಮಗೆ ಅಂಥ ಒಂದು ಚಾನ್ಸ್ ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಫಸ್ಟ್ ಟೈಮೇ ರಂಗಾಯಣ ರಘು ಸರ್ ಜೊತೆಗೆ ಆ್ಯಕ್ಟ್ ಮಾಡಿದೆ ನಾನು ಅಭಿಮಾನಿ ಅಂತ ಒಂದು ಸಿನಿಮಾ. ಸೊ ಅದಾದ ನಂತರ ಆ್ಯಕ್ಟಿಂಗಿಗಿಂತ ಜಾಸ್ತಿ ನಾನು ಟೆಕ್ನಿಕಲ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಸೊ ಆರ್ಟಿಸ್ಟ್ ಅಂತ ಎಲ್ಲೂ ಅಷ್ಟು ಗುರುತಿಸ್ಲಿಲ್ಲ ನನಗೆ. ಸೊ ಅದಾದ ನಂತರ ನನಗೆ ಒಬ್ಬ ಆರ್ಟಿಸ್ಟ್ ಅಂತ ಗುರುತಿಸಿದ್ದೇನೆ ಕಾಮಿಡಿ ಕಿಲಾಡಿಯ ನಂತರ. ಸೊ ಅಲ್ಲಿಂದ ಫುಲ್ ಟೈಮ್ ಆರ್ಟಿಸ್ಟ್ ಆಗಿ ನಾನು ಈಗ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಒಂಥರ ಮೂರು ಫೀಲ್ಡಲ್ಲಿ ವರ್ಕ್ ಮಾಡಿದ್ರಿ, ಒಂದು ಕಡೆ ರಂಗಭೂಮಿ, ಸಿನಿಮಾ ಮತ್ತು ಇದು ಕಾಮಿಡಿ ಟಿ ವಿ ಕಿರುತೆರೆ.
ಹೌದು ಸರ್, ಮೂರು ಫೀಲ್ಡ್ ಅನ್ನೋದಕ್ಕಿಂತ ಇದು ಒಂದಕ್ಕೊಂದು ರಿಲೇಟ್ ಅಲ್ವಾ ಸರ್ ಎಲ್ಲ. ಈಗ ಅಲ್ಲಿ ರಂಗಭೂಮಿ ನಮಗೊಂಥರ ತಾಯಿ ಬೇರಿದ್ದಂಗೆ ಅದು. ಸೊ ಅಲ್ಲಿಂದ ನಾನು ಬಂದಿದ್ದರಿಂದ ನನಗೊಂದು ಸ್ವಲ್ಪ ಗ್ರಿಪ್ ಸಿಕ್ತು. ಜೊತೆಗೆ ಮಾ ಈಗ ಟಿ ವಿ ಮಾಧ್ಯಮದಲ್ಲೂ ಕೆಲಸ ಮಾಡೋದಕ್ಕೆ ಅವಕಾಶ ಒದಗಿ ಬಂತು. ಜೊತೆಗೆ ಸಿನಿಮಾದಲ್ಲಿ ಮಾಡಬೇಕು ಅನ್ನೋ ಆಸೆ ಇತ್ತು ಮತ್ತು ತುಡಿತಾ ಇತ್ತು, ಅದಕ್ಕೆ ಪ್ರಯತ್ನ ಕೂಡ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಅದು ಒಂದಕ್ಕೊಂದು ಪೂರಕ ಆಗಿರೋದ್ರಿಂದ ಸೊ ಎಲ್ಲಿ ಕೆಲಸ ಸಿಗುತ್ತೋ ಆ ಟೈಮಲ್ಲಿ ನಾವು ಕೆಲಸ ಮಾಡಿ ಇಲ್ಲಿ ಒಂದು ನೆಲೆ ಕಂಡ್ಕೋಬೇಕಾಗಿತ್ತು ಬೆಂಗಳೂರಲ್ಲಿ. ಸೊ ಒಂದು ಈ ಕಲ್ಚರಲ್ ಫೀಲ್ಡಲ್ಲೇ ಒಂದು ನೆಲೆ ಸಿಗದೆ ಒಂದು ದೊಡ್ಡ ವಿಷಯ ಆಗಿತ್ತು ಆ ಟೈಮಲ್ಲಿ. ಸೊ ಹಾಗಾಗಿ ನನಗೆ ಕೆಲಸ ಬೇಕಿತ್ತು. ಹಾಗಾಗಿ ಎಲ್ಲಿ ಕೆಲಸ ಸಿಗುತ್ತೋ ಅಲ್ಲಿ ಕೆಲಸ ಮಾಡಿಕೊಂಡು ನೆಲೆ ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ. ಸೊ ಅದೃಷ್ಟವಶಾತ್ ಅದು ಚೆನ್ನಾಗಿ ನೆಲೆ ಸಿಕ್ತು. ಅದೆಲ್ಲ ನಿಮ್ಮೆಲ್ಲ ಆಶೀರ್ವಾದ.
ಈ ಕಾಮಿಡಿ ಎಸೆನ್ಸ್ ಅಂದರೆ ನಿಮ್ಮಲ್ಲೊಂದು ಕಾಮಿಡಿ ಒಂದು ತುಡಿತಾ ಇದೆ ಅಥವಾ ಇದು ಹೇಗೆ ಗೊತ್ತಾಯಿತು?
ಹೌದು.
ಮತ್ತು ಈ ಕಾಮಿಡಿ ಕಿಲಾಡಿಗಳಿಗೆ ನೀವು ಜಾಯಿನ್ ಆಗಿದ್ದು ಹೇಗೆ, ಅಲ್ಲಿ ಗ್ರೋತ್ ಯಾವ ಥರ ಇತ್ತು?
ಅದು ನೀವು ಹೇಳ್ದಂಗೆ ಅದು ನನ್ನ ನನ್ನೊಳಗೆ ಇದು ಇದೆ ಅಂತ ಗೊತ್ತಾಗಬೇಕು ಅಂದರೆ ಅದಕ್ಕೊಂದು ಒಂದು ಪರ್ಟಿಕ್ಯುಲರ್ ಟೈಮ್ ಅಂತ ಬೇಕಾಗತ್ತೆ. ಸೊ ನೀವು ಹೇಳ್ದಂಗೆ ನನಗೇನಂದರೆ, ನಾನು ಮಿಡ್ಲ್ ಸ್ಕೂಲಿಂದಾಗಿದ್ದಾನು ನಾಟಕಗಳನ್ನ ಮಾಡ್ತಾಯಿದ್ದೆ. ಅಲ್ಲಿ ನನಗೊಬ್ಬ ಗುರುಗಳು ನಾನು ಓದಿಸಿದ್ದು. ನಮ್ಮದು ಬಡತನದ ಪರಿಸ್ಥಿತಿಯಲ್ಲಿ ಹೇಗಿತ್ತು ಅಂದರೆ ಓದೋಕ್ಕೂ ನಮಗೆ ಒಂದು ಶಕ್ತಿ ಇರಲಿಲ್ಲ, ಸಾಮರ್ಥ್ಯ ಇರಲಿಲ್ಲ ಅಂತ ಹೇಳ್ಬೋದು. ಬಟ್ ನನ್ನ ತಾಯಿ ತಂದೆಗೆ ಓದಿಸ್ಬೇಕು ಅನ್ನೋ ಹಂಬಲ ತುಂಬ ಇತ್ತು. ಹಾಗಾಗಿ ಅಲ್ಲಿ ನನಗೆ ನಾಲ್ಕನೇ ಕ್ಲಾಸ್ನಿಂದ ಒಬ್ಬ ಚೆನ್ನೂರು ಸ್ವಾಮಿ ಅಂತ ಮೇಷ್ಟ್ರವರು, ಅವರೇ ನನ್ನ ಓದಿಸಿದ್ದು ಅಪ್ ಟು ಪಿ ಯು ಸಿವರೆಗೆ. ಅವ್ರು ನನ್ನ ಅಲ್ಲೇ ಗುರುತಿಸಿದ್ರು. ಆ್ಯಕ್ಚುಲಿ ಗುರುಸ್ಬಿಟ್ಟು ನಿನ್ನಲ್ಲಿ ಏನೋ ಟ್ಯಾಲೆಂಟ್ ಇದೆ ಅಂತ ಹೇಳ್ಬಿಟ್ಟು ಮಿಡ್ಲ್ ಸ್ಕೂಲಿದ್ದಾಗಲೇ ನಾಟಕಗಳು ಮಾಡ್ಸೋಕ್ಕೆ ಶುರು ಮಾಡಿದ್ರು. ನನಗೆ ಓದಿನಕ್ಕಿಂತ ಹೆಚ್ಚು ಒಲವು ಬರಂಗೆ ಮಾಡಿದ್ದೆ ಅವ್ರು ಆ್ಯಕ್ಚುಲಿ. ಸೊ ಅಲ್ಲಿ ನಾಟಕಗಳನ್ನ ಮಾಡಿಸ್ತಾ ಮಾಡಿಸ್ತಾ ಏನು ಮಾಡಿದರು, ಅಲ್ಲಿ ಒಂದು ಸಲ ಅವರು ನಾಟಕ ಮಾಡಿಸಿದಾಗ ಎಷ್ಟು ಚೆನ್ನಾಗಾಗ್ಬಿಡ್ತು ಅಂದರೆ ಊರವರೆಲ್ಲ ಪಟ್ಟಿ ಹಾಕಿ ಮತ್ತೊಂದು ಸಲ ನಾಟಕ ಮಾಡಿಸಿದ್ರು. ಸೊ ಹಾಗಾಗಿ ಅಲ್ಲಿಂದ ನನಗೆ ಬೆಳೆದಂಥ ಒಂದು ಆಸಕ್ತಿ ಏನಾಯಿತು, ಅದು ಅಷ್ಟು ಸಕ್ಸಸ್ ಆಗಿದ್ದಕ್ಕೆ, ಅಲ್ಲೇ ಅಷ್ಟು ಸಕ್ಸಸ್ ಸಿಕ್ಕಿದ್ದಕ್ಕೆ ಅದು ಚಿಗುರೊಡಿತ ಶುರುವಾಯಿತು. ಅದ್ರ ಜೊತೆಗೆ ಅವ್ರ ಮಾಸ್ಟ್ರು ನನಗೆ ಕೊಟ್ಟಂಥ ಸಪೋರ್ಟು, ಜೊತೆಗೆ ನಾನು ಓದಿದ್ದು ಅಲ್ಲಿ ಹೈಸ್ಕೂಲು, ಹನುಮಾನ್ ಹೈಸ್ಕೂಲ್ ಅಂತ ಸಾಸ್ವೆಳ್ಳಿಲಿ. ಸೊ ಅಲ್ಲೂ ಕೂಡ ಎಲ್ಲ ಮಾಸ್ಟ್ರುಗಳು ಅದೇ ಥರ ಸಿಕ್ಕರು ಗುರುಗಳು. ಬಾಲಗಂಗಾಧರ ಸರ್ ಅಂತ ಅವರು ಆ್ಯಕ್ಚುಲಿ ಅವರು ಪೊಲಿಟಿಕಲ್ ಸೈನ್ಸ್ ಲೆಕ್ಚರ್ ಅವರು. ನಾನು ಕಾಮರ್ಸ್ ತೊಗೊಂಡಿದ್ದೆ, ನನಗೂ ಆ ಸಬ್ಜೆಕ್ಟಿಗೆ ಸಂಬಂಧವೇ ಇಲ್ಲ. ಆದರೆ ನಾನು ಹೋಗಿ ಅವ್ರ ಕ್ಲಾಸಲ್ಲಿ ಕೂತ್ಕೊತಾ ಇದ್ದೆ. ಕಾರಣ ಏನಂದರೆ ಅವ್ರು ಪಾಠ ಮಾಡೋ ರೀತಿ ಹಂಗಿತ್ತು. ಅವ್ರು ಪಾಠ ಮಾಡೋದು ನಾಟಕ ಮಾಡ್ದಂಗಿರೋದು, ಆ್ಯಕ್ಟ್ ಮಾಡ್ತಾಯಿದ್ರು ಪಾಠ ಮಾಡುವಾಗ. ಸೊ ಅದನ್ನು ನೋಡೋಕ್ಕೋಸ್ಕರ ಕೂತ್ಕೋತೀನಿ ಸರ್ ಅಂತ ಕೇಳ್ತಾಯಿದ್ದೆ. ಅವರು ಪರ್ಮಿಷನ್ ಕೊಟ್ಟರು, ಕೂತ್ಕೊಳ್ತಾ ಇದ್ದೆ. ಅದಾದಮೇಲೆ ಪಿ ಯು ಸಿಯಲ್ಲೂ ಕೂಡ ಕಾಲೇಜ್ ಫೆಸ್ಟ್ ಮಾಡಿದಾಗ ಸೊ ನನಗೆ ಅವರು ವಿಶೇಷವಾಗಿ ಟ್ರೈನಿಂಗ್ ಕೊಟ್ಟರು. ಅಲ್ಲಿ ಒಂದು ಎರಡು ಮೂರು ನಾಟಕ ವಿಶೇಷವಾಗಿ ನನ್ನ ಮೇಲೇ ನಾನು ಒಂದು ಮುಖ್ಯವಾದ ಪಾತ್ರ ಇಟ್ಕೊಂಡು ಸೊ ಅಲ್ಲಿ ನಾಟಕ ಮಾಡಿಸಿದ್ರು. ಅದು ಎಷ್ಟು ಚೆನ್ನಾಗಿ ಸಕ್ಸಸ್ ಆಯಿತು ಅಂತಂದರೆ ಅಲ್ಲಿಂದ ನನಗೆ ಫುಲ್ ಟೈಮ್ ತೊಡಸ್ಕೊಳ್ಳೋಕ್ಕೆ ಅಂತ ಒಂದು ಆಸಕ್ತಿ ಬೆಳೀತು. ಅಲ್ಲಿಂದ ಬರವಣಿಗೆ ಶುರು ಮಾಡಿದೆ. ಸೊ ಪ್ರಹಸನಗಳನ್ನು ಬರೆಯೋದು, ಕವಿತೆಗಳನ್ನ ಬರೆಯೋದು, ಕತೆ ಬರೆಯೋದು, ಈ ರೀತಿ ಬರೀತಾ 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 ಏನಾಯ್ತದು. ಸೊ ಆಮೇಲೆ ನನ್ನ ಇನ್ನೊಬ್ಬರು ಗುರುಗಳಿದ್ದರು, ನಿರಂಜನ ಮೂರ್ತಿ ಅಂತ, ಅವರು ಕಾಮರ್ಸ್ ಲೆಕ್ಚರ್ ನನಗೆ. ಸೊ ಅವರು ನನ್ನ ಆಸಕ್ತಿ ನೋಡಿಬಿಟ್ಟು, ನಾನು actually P U C commerce ತಗೊಂಡ್ಮೇಲೆ B com ಮಾಡಬೇಕಲ್ವ, ಅವ್ರು ನನ್ನ ಆಸಕ್ತಿ ನೋಡ್ಬಿಟ್ಟು ನೀನು ಬಿ ಕಾಮ್ ಮಾಡಬೇಡ, ಬಿ ಎ ಮಾಡು ಅಂದರು ಅವರು. ಅಂದರೆ ಕನ್ನಡ ಆಪ್ಷನ್ ತೊಗೊಂಡು, ಕನ್ನಡ ಮೇಜರಾಗಿ ತೊಗೊಂಡು ನೀನು ಅಲ್ಲಿ ಸಾಹಿತ್ಯಿಕವಾಗಿ ಏನಾದರೂ ಮಾಡು, ನೀನು ಚೆನ್ನಾಗಿದೆ ನಿನಗೆ ಅದು ಅಂತ ಹೇಳ್ಬಿಟ್ಟು ಅವರು ನನಗೆ ಎನ್ಕರೇಜ್ ಮಾಡಿದರು. ಅದಾದಮೇಲೆ ಡಿಗ್ರಿಗೆ ಬಂದ ಮೇಲೂ ಕೂಡ ಅಲ್ಲೂ ಕೂಡ ಒಳ್ಳೆ ಲೆಕ್ಚರ್ಸ್ ನನಗೆ ಸಪೋರ್ಟ್ ಮಾಡಿದರು ಈ ವಿಷಯವಾಗಿ. ಅಲ್ಲಿ ಎನ್ ಎಸ್ ಎಸ್ ಕ್ಯಾಂಪು ಆ ಥರದ್ದು ಹೋದಾಗ ಅಲ್ಲಿ ಹತ್ತು ದಿನ ಎನ್ ಎಸ್ ಎಸ್ ಕ್ಯಾಂಪ್ ಇರೋದಲ್ಲ, ಸೊ ಒಂಬತ್ತು ದಿನ ನಂದೇ ಅಲ್ಲಿ ಅವಳಿ. ಅಂದರೆ ಪ್ರಹಸನಗಳನ್ನ ಮಾಡಿಸೋದು, ನಾಟಕ ಮಾಡಿಸೋದು, ಈ ಸೇವೆಗಳ ಜೊತೆಗೆ ರಾತ್ರಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಬಂತು ಅಂತಂದರೆ ಅಲ್ಲಿ ತುಂಬ ಅಬ್ಬರವಾಗಿ ಮತ್ತು ನಮ್ಮದೇ ಒಂದು ಮುಖ್ಯವಾಗಿ ಇಟ್ಕೊಂಡು ಮಾಡ್ತಕ್ಕಂಥ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸು ನಡೀತಾ ಇತ್ತು. ಅಲ್ಲಿ ಕೆಲವೊಂದು ಪ್ರಹಸನಗಳನ್ನು, ನಾಟಕಗಳನ್ನು ಮಾಡಿ ಸೊ ಅಲ್ಲಿ ನನಗೆ ಗೊತ್ತಾಯ್ತು ಇಲ್ಲಿ ನಾನು ಅಂದ್ರೆ ಏನೋ ಮಾಡ್ಬೋದು. ಅಲ್ಲಿ ಏನಾಗುತ್ತೆ ಅಂದರೆ ಶಾರ್ಟ್ ಪೀರಿಯಡ್ ಇತ್ತಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಮಾಡಬೇಕು ಅಂದರೆ ಸಂಜೆ ನಾವು ಸೇರಿದಾಗ ಜನಗಳನ್ನು ರಂಜಿಸಬೇಕು ಅಷ್ಟೇ ಉದ್ದೇಶ ನಮಗಿದ್ದಲ್ಲಿ. ಅಲ್ಲಿ ರಂಜಿಸ್ಬೇಕಂತಂದರೆ ನಾವು ಯಾವುದೋ ಒಂದು ಸೀರಿಯಸ್ ವಿಷಯ ಹೇಳ್ತೀವಿ, ಸೀರಿಯಸ್ ನಾಟಕ ಮಾಡ್ತೀವಿ ಅಂದರೆ ಯಾರು ನೋಡ್ತಿರಲ್ಲ. ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ನಾಟಕ ಮಾಡಬೇಕು ಅಂತಂದರೆ ಅಲ್ಲಿ ರಂಜನೀಯವಾಗಿರಬೇಕು. ರಂಜನೀಯವಾಗಿ ಭಾಳ ಮುಖ್ಯವಾಗಿ ಬೇಕಾಗಿರೋದು ಏನಂದರೆ ಅಲ್ಲಿ ಹಾಸ್ಯ ಇರಬೇಕು.
ಅಂತ ಆ ಥರದ ಕತೆಗಳನ್ನೇ ಆಯ್ಕೆ ಮಾಡಿಕೊಂಡು, ಹಾಸ್ಯಕ್ಕೆ ಪ್ರಧಾನವಾಗಿರ್ತಕ್ಕಂಥ ಕತೆಗಳನ್ನ ಆಯ್ಕೆ ಮಾಡ್ಕೊಂಡು ಅಲ್ಲಿ ಕತೆ ಮಾಡ್ತಾಯಿದ್ವಿ. ಸೊ ಆ ಟೈಮಲ್ಲಿ ನನಗೆ ಗೊತ್ತಾಯಿತು ಒಂದು ಹಾಸ್ಯಕ್ಕಿರ್ತಕ್ಕಂಥ ಶಕ್ತಿ, ಜೊತೆಗೆ ಅಲ್ಲಿ ಮಾಡ್ತಕ್ಕಂಥ ಎಲ್ಲ ಸ್ಕಿಟ್ಗಳು ಸಕ್ಸಸ್ ಆಗ್ತಾಯಿದ್ವು. ಸೊ ಆವಾಗ ನಾನು ಕೂಡ ಒಬ್ಬ ಹಾಸ್ಯ ಮಾಡಬಲ್ಲೆ, ಹಾಸ್ಯ ನಟನಾಗಬಲ್ಲೆ ಅನ್ನೋದೊಂದು ಅಲ್ಲಿ ನನಗೆ ಸ್ಟ್ರೈಕ್ ಆಯಿತು. ಸೊ ಅಲ್ಲಿಂದ ನಾನು ಏನು ಮಾಡಿದೆ, ಅದನ್ನು ಬರವಣಿಗೆಯನ್ನು ನಾನು ಸೀರಿಯಸ್ಸಾಗಿ ಬರೀತಿದ್ದೆ ಕೆಲವೊಂದು ಕವಿತೆಗಳ್ನ, ಕವನಗಳನ್ನ ಒಂದು. ಯಾಕಂದರೆ ನಮಗೆ ಎಸ್ ಎಸ್ ಹಿರೇಮಠ ಅಂತ ಒಬ್ಬ ಬಂಡಾಯ ಸಾಹಿತಿಗಳಿದ್ರು, ನೀವು ಕೇಳಿರ್ತೀರಿ. ಸೊ ಅವ್ರದ್ದು ನಮ್ಮದು ಛಾಯೆ ನಮಗೆ ಜಾಸ್ತಿ ಇತ್ತು. ಅಲ್ಲಿ ಕೂಡ ನಾವು ಬಂಡಾಯ ಸಾಹಿತ್ಯ ಅದು ಇದು ಅಂತ ಬರೀತಿದ್ದೆ. ಅದಾದ ಮೇಲೆ ಸೊ ಇದೆಲ್ಲ ನನಗೆ ಬಂದ ಮೇಲೆ ಏನಾಯಿತು, ಹಾಸ್ಯ ಕವಿತೆಗಳು, ಹಾಸ್ಯ ಕಥೆಗಳು, ಹಾಸ್ಯ ನಟನೆ ಈ ಕಡೆಗೆ ಸ್ವಲ್ಪ ವಾಲ್ಕೊಂಡು ಅಲ್ಲಿಂದ ಕಾಮಿಡಿ ನಾಟಕಗಳನ್ನೇ ಮಾಡೋಕ್ಕೆ ಶುರು ಮಾಡಿದೆ, ಕಾಮಿಡಿ ಕಥೆಗಳನ್ನೇ ಬರೆಯೋಕ್ಕೆ ಶುರು ಮಾಡಿದೆ. ಸೊ ಇಲ್ಲಿ ರಂಗಭೂಮಿಗೆ ಬಂದ ಮೇಲೆ ಕೂಡ ಒಂದು ಇಪ್ಪತ್ತೈದು ನಾಟಕ ಆಗಿರ್ಬೋದು, ಎಲ್ಲ ಹಾಸ್ಯ ಪ್ರಧಾನವಾಗಿರ್ತಕ್ಕಂಥ ನಾಟಕಗಳೇ. ಎಲ್ಲ ನಾಟಕಗಳು ಕೂಡ ತುಂಬ ಸಕ್ಸಸ್ ಆಗಿರ್ತಕ್ಕಂಥ ನಾಟಕಗಳು. ಐವತ್ತು ಶೋ, ನೂರು ಶೋ, ನೂರೈವತ್ತು ಶೋ, ಮುನ್ನೂರು ಶೋ ಈ ಥರದ್ದು ಆಗಿರ್ತಕ್ಕಂಥ ಶೋಗಳು.
ಈ ಈ ಸ್ಕೂಲಲ್ಲಿ ನಾಟಕಗಳು ಮಾಡ್ತೀವಿ ಅಂದರೆ ಯಾವ ಥರ ನಾಟಕಗಳು, ಪೌರಾಣಿಕನ, ಸಾಮಾಜಿಕನ, ಯಾವ ಥರ ನಾಟಕ?
ಹೌದು ಸರ್. ಇಲ್ಲ, ಸಾಮಾಜಿಕ. ಈಗ ನಾವು ಏನಂದ್ರೆ ಅಲ್ಲಿ ಈಗ ಎನ್ ಎಸ್ ಎಸ್ ಕ್ಯಾಂಪ್ ಅಂತ ಹೋದಾಗ ನಮಗೇನಾಗುತ್ತೆ, ನಮಗೊಂದು ಗೆರೆ ಇರುತ್ತೆ, ನಾವು ಆ ಗೆರೆ ದಾಟಿ ಮಾಡೋಂಗಿಲ್ಲ. ಅಂದರೆ ಒಂದು ಏನಾದರೂ ಜಾಗೃತಿ ಇರಬೇಕು, ಅಂದರೆ ಕಾಲೇಜು ಸ್ಟೂಡೆಂಟ್ಸ್ ಆಗಿರ್ತೀವಲ್ಲ, ಒಂದು ಜಾಗೃತಿ ಇರಬೇಕು, ಇಲ್ಲ ಏನೋ ಒಂದು ತಿಳುವಳಿಕೆ ಹೇಳ್ತಕ್ಕಂಥ ಇದು ಇರಬೇಕು. ಸೊ ಹಂಗೆ ಜನಗಳಿಗೆ ನಾವು ಈಗ ಸೇವೆ ಸೇವೆ ಯಾಕೆ ಮಾಡಬೇಕು ಅನ್ನೋದು, ಜನಗಳಿಗೆ ಜಾಗೃತಿಯನ್ನು ಇಟ್ಕೊಂಡೇ ಸಾಕ್ಷರತೆ ಬಗ್ಗೆ ಇರ್ಬೋದು, ಜಾಗೃತಿ ಬಗ್ಗೆ ಇಟ್ಕೊಂಡು ಅವನ್ನ ಇಟ್ಕೊಂಡೆ ಅದರಲ್ಲಿ ಏನು ಕಾಮಿಡಿ ಮಾಡ್ಬೋದು ಅನ್ನೋದನ್ನು ಮಾಡ್ತಾಯಿದ್ವಿ. ಸೊ ಹಾಗಾಗಿ ನಾಟಕಗಳು ಕೂಡ ಅದೇ ಥರ ಬೆಳವಣಿಗೆ ಆಗ್ಬಿಟ್ಟು, ಸೊ ನಾವು ಏನೇ ಹಾಸ್ಯ ಮಾಡಿದರೂ ಕೂಡ ದಿನನಿತ್ಯ ನಡೀತಕ್ಕಂಥದ್ದು ಅದು ಜನಗಳ ಮಧ್ಯೆ ಇರ್ತಕ್ಕಂಥ ವಿಚಾರಗಳನ್ನ ಎತ್ಕೊಂಡು ಅದರಿಂದ ಜನಗಳಿಗೆ ಒಂದು ಮೆಸೇಜ್ ಕೊಡ್ತಕ್ಕಂಥ ಸಬ್ಜೆಕ್ಟನ್ನು ಎತ್ಕೋತಾ ಇದ್ವಿ ಆಲ್ಮೋಸ್ಟ್.
ಈ ಕಂದ ಪದ್ಯಗಳು ತುಂಬ ಇರ್ತಿದ್ವು ನಾಟಕಗಳಲ್ಲಿ.
ಹೌದು. ಹ್ಞೂ.
ಯಾವ್ದಾದ್ರು ಹಳೇದು ತುಂಬ ನಿಮ್ಗೆ ಇಷ್ಟವಾದ ನೆನಪಿರೋದು ಆಡ್ಬೋದಾ?
ಕಂದ ಪದ್ಯ
ನಾಟಕದ ಯಾವ್ದಾದ್ರು ಹಾಡುಗಳು, ಪೌರಾಣಿಕ ಅನ್ನೋ
ಅಂದರೆ ನಾವು ಪೌರಾಣಿಕಕ್ಕೆ ಜಾಸ್ತಿ ಅಷ್ಟು ಇದನ್ನು ಮಾಡಲಿಲ್ಲ ಸರ್.
ಬಾಲ್ಯದಲ್ಲಿ,
ಅಥವಾ ಫೇಮಸ್ ಡೈಲಾಗು, ನಿಮ್ಮ ಜನಪ್ರಿಯ
ಈಗ
ಹಾಂ, ಜ
ಇದು ಆ ಥರದ್ದೊಂದು.
ಬಾಲ್ಯದಲ್ಲಿ ಬಾಲ್ಯದಲ್ಲಿ ಕೂಡ ಅವಾಗೆಲ್ಲ ಪೌರಾಣಿಕ ಮಾಡ್ತಿದ್ರು ಸ್ಕೂಲಲ್ಲಿ.
ಆ ಬಾಲ್ಯದಲ್ಲಿ ಮಾಡಿದ್ದೇನು ಅಂದರೆ ನಾವು, ಹೌದು ಸರ್, ಆ್ಯಕ್ಚು ಒಂದು ಪೌರಾಣಿಕ ನಾಟಕನು ಹಳ್ಳಿಯಲ್ಲಿ ಮಾಡ್ತಾಯಿದ್ರು.
ಆ ಥರ ಯಾವ್ದು ನೆನಪಿದ್ರೆ ಒಂದೆರಡು ಲೈನ್ ಹಾಡಿ.
ನಮ್ಮದು ಒಂದು ನಾರದ ಮುನಿ ಮಹಾತ್ಮೆ ಅಂತ ಅದು ಒಂದು, ಅದರಲ್ಲೂ ಕೃಷ್ಣನ ಪಾತ್ರ ಮಾಡಿದ್ದೆ. ಅದು ಚಿಕ್ಕ ಹುಡುಗಿದ್ದಾಗಲೇ ನಾವು ಮಾಡಿರ್ತಕ್ಕಂಥ ಕ್ಯಾರೆಕ್ಟ್ರು. ಅದಾದ ಮೇಲೆ ಎಚ್ಚಮ ನಾಯಕ ಅಂತ ಹೈಸ್ಕೂಲಲ್ಲಿ ಮಾಡಿಸಿದ್ರು. ಎಚ್ಚಮ ನಾಯಕ ತಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ಕತೆ ಅದು. ಸೊ ಅಲ್ಲಿ ಎಚ್ಚಮ ನಾಯಕನ ಪಾತ್ರ ಮಾಡಿಸಿದ್ರು. ಅಂದರೆ ನೀವು ಈಗ ಅನ್ಕೋಬೋದು, ನಾನು ನೋಡ್ಬಿಟ್ಟು ಇವ್ನ ಬಾಡಿಗೆ ಇವ್ನಿಗೆ ಎಚ್ಚಮ ನಾಯಕನ ಕೊಟ್ಟಿದ್ರ ಅಂತ. ಆವಾಗ ಎಲ್ಲರಿಗಿಂತ ನಾನೇ ದೊಡ್ಡವನು ಹೈಸ್ಕೂಲ್ ಪಿ ಯು ಸಿಯಲ್ಲಿ. ಸೊ ಹಂಗಾಗಿ ನನಗೆ ಎಚ್ ಎಮ್ ನಾಯಕನ ಪಾತ್ರ ಕೊಟ್ಟಿದ್ದರು.